ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಸ್ನೇಹಿತರೆ, ನಾನು ತುಂಬ ಚೆನ್ನಾಗಿದ್ದೀನಿ. ಇವತ್ತು ಈ ಒಂದು ವಿಡಿಯೋ ಮಾಡಲಿಕ್ಕೆ ನನಗೆ ಬಹಳ ಕಷ್ಟ ಅನ್ನಿಸ್ತಿದೆ. ಅಂದರೆ ಆ ಒಂದು ಮಟ್ಟಕ್ಕೆ ನನಗೆ ಮನಸ್ಸಿಗೆ ತುಂಬಾ ನೋವಾಗಿದೆ. ಯಾಕಂತ ಹೇಳಿದರೆ, ಈಗೊಂದು ಎರಡು ಮೂರು ದಿನದಿಂದ ಏನು ಯೂಟ್ಯೂಬ್ ಚಾನೆಲ್ಸ್ಗಳಲ್ಲಿ ಓಡಾಡ್ತಾ ಇರ್ತಕ್ಕಂಥ ಟ್ರೆಂಡಿಂಗ್ ನ್ಯೂಸ್ ಸೌಜನ್ಯಾಳ ಸಾವಿನ ಒಂದು ರಹಸ್ಯದ ಬಗ್ಗೆ ಓಡಾಡ್ತಾ ಇದೆ. ನೀವೆಲ್ರಿಗೂ ಆಲ್ಮೋಸ್ಟ್ ಎಲ್ರಿಗೂ ಕೂಡ ಗೊತ್ತಿರುತ್ತೆ ಆ್ಯಂಡ್ ಎಲ್ಲರೂ ಕೂಡ ಯೂಟ್ಯೂಬ್ನಲ್ಲಿ ನೋಡಿರ್ತೀರ. ಜಮೀರ್ ಅವರು ಹೇಳಿರ್ತಕ್ಕಂತಹ ಮತ್ತು ಸಾಕ್ಷಿ ಸಮೇತವಾಗಿ ಹಿಡಿದಿಟ್ಕೊಂಡಿರ್ತಕ್ಕಂಥ ಕೆಲವೊಂದು ವಿಚಾರಗಳು ಸೌಜನ್ಯಾಳ ಬಗ್ಗೆ ಬಹಳಷ್ಟು ಮಹತ್ವದ ಒಂದು ತಿರುವನ್ನೇ ತಗೊಳ್ತಾ ಇದೆ ಅಂತಲೇ ಹೇಳ್ಬೋದು. ಇದರಿಂದ ಒಂದಂತೂ ತುಂಬ ಚೆನ್ನಾಗಿ ಅರ್ಥ ಆಗತ್ತೆ ಸ್ನೇಹಿತರೆ. ಭಾಗವತದಲ್ಲಿ ಹಿಂದೆ ಕೃಷ್ಣ ಹೇಳ್ತಾರೆ, ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮ ಧರ್ಮಸ್ಯ ತದಾತ್ಮನಂ ಸೃಜಾಮ್ಯಹಂ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ. ಹೌದು ಸ್ನೇಹಿತರೆ, ಯಾವ ಯಾವ ಕಾಲದಲ್ಲಿ ಧರ್ಮವು ಅವನತಿ ಹೊಂದುತ್ತೋ ಆಗೆಲ್ಲ ಒಂದು ದುರ್ಜನರನ್ನು ನಾಶ ಮಾಡಿ ಸು ಸಜ್ಜನರನ್ನು ಕಾಪಾಡುವಂತಹ ಮೂಲಕ ಮೂಲಕ ಪುನಃ ಧರ್ಮದ ಒಂದು ಸಂಸ್ಥಾಪನೆ ಮಾಡಲು ನಾನು ಅವತರಿಸುತ್ತೇನೆ ಅಂತ ಕೃಷ್ಣ ಹೇಳಿದ್ದಾರೆ. ಎಷ್ಟೋ ಜನ ಹಿಂದೆ ಧರ್ಮ, ನ್ಯಾಯ, ನೀತಿ ಅಂತ ಹೇಳಿದ್ರೆ ಧರ್ಮಸ್ಥಳ ಅಂತ ಹೇಳ್ತಾ ಇದ್ರು. ಇವತ್ತು ಎರಡು ಅಂದರೆ ಎರಡು ಸಾವಿರದ ಹನ್ನೆರಡರಲ್ಲಿ ನಡೆದಂತಹ ಸೌಜನ್ಯಾಳ ಒಂದು ಸಾವಿನ ರಹಸ್ಯ ಈ ಒಂದು ಈ ಒಂದು ಸ್ಥಳದಲ್ಲಿ ನಡೆದಿದ್ಯಾ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಇದನ್ನು ಕೇಳಿ ಅದನ್ನು ಜೀರ್ಣ ಮಾಡ್ಕೊಳ್ಳೋದು ಬಹಳನೇ ಕಷ್ಟ ಇದೆ ಸ್ನೇಹಿತರೆ. ಆದರೆ ಒಂದಂತೂ ಖಂಡಿತವಾಗ್ಲೂ ನಿಜ, ಜಮೀರ್ ಅವರ ವಿಡಿಯೋದಲ್ಲಿ ಅವ್ರು ಹೇಳಿರ್ತಕ್ಕಂಥ ಪ್ರತಿಯೊಂದು ಮಾತುಗಳು ಕೂಡ ಸತ್ಯನ ಕಣ್ಣು ಮುಂದೆ ತಗೊಂಡು ಬಂದು ಇಟ್ಟ ಹಾಗೆ ಅವರು ಹೇಳ್ತಾ ಇದ್ದಾರೆ. ಆದರೆ ಇಲ್ಲಿ ಏನಂತ ಹೇಳಿದ್ರೆ ಸತ್ಯದ ಒಂದು ಅನಾವರಣ ಖಂಡಿತವಾಗ್ಲೂ ಆಗಬೇಕಾಗಿದೆ ಸ್ನೇಹಿತರೆ. ನಾವೊಂದು ಈ ಒಂದು ವಿಚಾರವನ್ನು ಖಂಡಿತವಾಗ್ಲೂ ಅರ್ಥಕೋಬೇಕಾಗಿದೆ. ಅದೇನಪ್ಪ ಅಂತ ಹೇಳಿದ್ರೆ, ದೇವರು ತಾನು ಬಂದು ಯಾವುದನ್ನು ಕೂಡ ನಡೆಸ್ಕೊಡೋದಕ್ಕಾಗಲ್ಲ. ಅದಕ್ಕೆ ದೇವರ ಒಂದು ರೂಪದಲ್ಲಿ, ಆ ಧರ್ಮಸ್ಥಳ ಮಂಜುನಾಥ ಸ್ವಾಮಿಯ ರೂಪದಲ್ಲಿ ಜಮೀರ್ ಅವರು ಹೊರಗಡೆ ಬಂದಿದ್ದಾರೆ. ಇಲ್ಲಿ ಸತ್ಯ ಯಾವುದು, ಸುಳ್ಳು ಯಾವುದು, ಏನಾಯಿತು, ಆ ಹುಡುಗಿ ಕಾಲೇಜ್ಗೆ ಹೋದಂಥ ಆ ಎಳೆ ಹುಡುಗಿ ಅವಳು, ಸುಮಾರು ಹದಿನೇಳು ಹದಿನೆಂಟು ವರ್ಷದ ಎಳೆ ಹುಡುಗಿಯವಳು ಕಾಲೇಜಿಗೆ ಹೋದವಳು. ಅವಳು ಅವತ್ತು ಊಟ ತಿಂಡಿ ಯಾವುದನ್ನು ಕೂಡ ಮಾಡಿರೋದಿಲ್ಲ. ಕಾಲೇಜಿಗೆ ಹೋದ ಹುಡುಗಿ ಹೆಣ ಆಗ್ತಾಳೆ ಅಂತ ಹೇಳಿದರೆ, ಬರೋ ಅಂಥ ಸ ಕಾಲೇಜ್ ಮುಗಿಸಿ ಬರೋ ಅಂಥ ಸಮಯದಲ್ಲಿ ಅವಳು ಹೆಣ ಆಗಿ ತಮ್ಮ ಮನೆಗೆ ಸಿಗ್ತಾಳೆ ಅಂತ ಹೇಳಿದರೆ ಯಾವ ತಂದೆ ತಾಯಿಯೂ ಕೂಡ ಅದನ್ನು ಸಹಿಸ್ಕೊಳ್ಳೋ ಅಂಥ ಶಕ್ತಿ ಖಂಡಿತವಾಗ್ಲೂ ಇರಲ್ಲ. ಈ ಒಂದು ಕೊರಗಿನಲ್ಲಿ ಸೌಜನ್ಯಾಳ ಸನ್ ತಂದೆ ಕೂಡ ಸಾಯ್ತಾರೆ. ತಾಯಿ ಇವತ್ತಿಗೂ ಕೂಡ ಆ ಕೊರಗ್ನಲ್ಲೇ ಕೊರಗ್ತಾ ಇದ್ದಾರೆ, ಸುಮಾರು ಹದಿಮೂರು ವರ್ಷ ಆದ್ರೂ. ಆದರೆ ಒಂದಂತೂ ನಿಜ ಸ್ನೇಹಿತರೆ, ಸತ್ಯ ಅನ್ನೋದು ಬೂದಿ ಮುಚ್ಚಿದಂತಹ ಒಂದು ಕೆಂಡ ಇದ್ದಂಗೆ. ಅದು ಖಂಡಿತ ಯಾವತ್ತೋ ಒಂದಿನ ಕಿಡಿ ಆಗ ಆಡತ್ತೆ ಅನ್ನೋದಕ್ಕೆ ಇದೇ ಸೌಜನ್ಯಾಳ ಒಂದು ಕೇಸ್, ಈ ಒಂದು ಏನಿದೆ ಸೌಜನ್ಯಾಳ ಕೇಸು, ಇದೇ ಸಾಕ್ಷಿ ಅಂತಲೇ ಹೇಳ್ಬೋದು. ಇವತ್ತು ಕಿಡಿ ಆಡ್ತಾ ಇದೆ ಅಂತ ಹೇಳಿದ್ರೆ ಖಂಡಿತ ಸತ್ಯ ಅನ್ನೋದು ಬಚ್ಚಿಟ್ಕೊಂಡಿದೆ, ಅದು ಹೊರಗಡೆ ಬಂದೇ ಬರಬೇಕು ಸ್ನೇಹಿತರೆ. ಇದೆಲ್ಲದಕ್ಕೂ ಕೂಡ ಜಮೀರ್ ಅವರೇ ನಮ್ಮ ಒಂದು ನಮ್ಮ ಒಂದು ಕಡೆಯಿಂದ ನಿಮಗೆ ಖಂಡಿತವಾಗ್ಲೂ ಎಲ್ಲ ರೀತಿಯ ಸಪೋರ್ಟ್ ಕೂಡ ಇರುತ್ತೆ. ಖಂಡಿತ ಈ ಒಂದು ತಗೊಂಡಿರ್ತಕ್ಕಂಥ ನೀವು ಈ ಒಂದು ಏನು ರಹಸ್ಯದ ಒಂದು ಬಾಗಿಲನ್ನು ಸಂಪೂರ್ಣವಾಗಿ ತೆಗೆದೇ ಬಿಡಬೇಡಿ. ಖಂಡಿತ ನಮ್ಮೆಲ್ಲರ ಒಂದು ಸಪೋರ್ಟು ನಿಮಗೆ ಇದ್ದೇ ಇರುತ್ತೆ. ಇದರಲ್ಲಿ ಒಂದು ಮಹತ್ವವಾದಂತಹ ತಿರುವೇ ಇದೆ. ಇದರಲ್ಲಿ ಯಾರಿದ್ದಾರೆ, ಯಾರಿಲ್ಲ, ಏನಾಗಿದೆ, ಆ ಹುಡುಗಿ ಯಾಕೆ ಸತ್ಲು, ಯಾರು ಸಾಯಿಸಿದ್ರು, ಪ್ರತಿಯೊಂದನ್ನು ಕೂಡ ತಿಳ್ಕೋಬೇಕು. ಅದಕ್ಕಿಂತ ಮುಖ್ಯವಾಗಿ ಸ್ನೇಹಿತರೆ, ನಾವು ಈ ಒಂದು ಸೌಜನ್ಯಾಳ ಕೇಸ್ನಲ್ಲಿ ಇನ್ನೊಂದು ವಿಚಾರವನ್ನು ನಾವು ಗಮನಿಸಬೇಕಾಗತ್ತೆ. ಅದೇನಪ್ಪ ಅಂತ ಅಂದರೆ, ನಿರಪರಾಧಿಯಾಗಿರ್ತಕ್ಕಂತಹ ಸಂತೋಷನ್ನ ಯಾವ ಯಾವ ಕಾರಣಕ್ಕಾಗಿ ಅಪರಾಧಿ ಅಂತ ಒಪ್ಕೋ ಅಂತ ಹೇಳಿ ಅವರಿಗೆ ಆ ರೀತಿ ಒಂದು ಚಿತ್ರಹಿಂಸೆಯನ್ನು ಕೊಟ್ಟು ಅವರನ್ನು ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸಿ ಸುಮಾರು ವರ್ಷಗಳ ಕಾಲ ಅವರು ಜೈಲು ಶಿಕ್ಷೆಯನ್ನು ಅನುಭವಿಸೋ ಹಾಗೆ ಮಾಡ್ತಾರೆ. ಈ ಕೊರಗಿನಲ್ಲಿ ಸಂತೋಷ್ ರಾವ್ ಅವರ ತಾಯಿ ಕೂಡ ಸತ್ತೋಗ್ಬಿಡ್ತಾರೆ. ಆ ತಂದೆ ನೋವನ್ನು ತೀರ್ಸೋರು ಯಾರು ಸ್ನೇಹಿತರೆ? ನಾವು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೋಬೇಕು. ನಮ್ಮ ಒಂದು ಧರ್ಮ ಬಿಟ್ಟರು ಕರ್ಮ ನಮ್ಮನ್ನು ಬಿಡೋದಿಲ್ಲ. ಶಿಕ್ಷೆ ಶಿಕ್ಷೆ ಅನ್ನೋದು ಖಂಡಿತ ಯಾರಿಂದನೂ ತಪ್ಪಿಸ್ಲಿಕ್ಕೆ ಸಾಧ್ಯನೇ ಇಲ್ಲ. ಮಾಡಿರೋ ತಪ್ಪಿಗೆ ಶಿಕ್ಷೆ ಅನುಭವಿಸ್ಲೇಬೇಕು. ಉಪ್ಪು ತಿಂದ ಮೇಲೆ ನೀರು ಕುಡಿಲೇಬೇಕು. ಅದು ಇವತ್ತು ಕುಡಿತಾರೆ, ನಾಳೆ ಕುಡಿತಾರೆ, ಅಥವಾ ಇವತ್ತು ಶಿಕ್ಷೆ ಅನುಭವಿಸ್ತಾರೆ, ನಾಳೆ ಶಿಕ್ಷೆ ಅನುಭವಿಸ್ತಾರೆ ಅಂತ ಅಲ್ಲ ಸ್ನೇಹಿತರೆ. ಖಂಡಿತವಾಗ್ಲೂ ಮಾಡಿದಂತಹ ತಪ್ಪಿಗೆ ಶಿಕ್ಷೆಯನ್ನು ಅನುಭವಿಸಲೇಬೇಕಾಗತ್ತೆ ಸ್ನೇಹಿತರೆ. ಹಿಂದೆ ಹೇಳ್ತಾ ಇದ್ರು, ಏನಂತ ಹೇಳಿದ್ರೆ, ನಾವು ಮಾಡಿದಂತಹ ಪಾಪಕರ್ಮಗಳು ನಮ್ಮ ಮಕ್ಕಳು ಮೊಮ್ಮಕ್ಕಳಿಗೆ ತಲುಪತ್ತೆ ಅಂತ. ಬಟ್ ಇವಾಗ ಹಂಗಿಲ್ವೇ ಇಲ್ಲ. ರೊಟ್ಟಿ ತಿರುವಿದ ಹಾಗೆ ಇವತ್ತು ಮಾಡಿದ್ದನ್ನು, ನೀನು ಮಾಡಿರೋ ತಪ್ಪನ್ನು, ನೀನು ಮಾಡಿರೋ ತಪ್ಪಿಗೆ ನೀನೇ ಶಿಕ್ಷೆಯನ್ನು ಅನುಭವಿಸು ಅಂತ ಹೇಳಿ ಇವತ್ತು ನಡೀತಿದೆ. ಸುಮಾರು ಈ ಒಂದು ವಿಚಾರ ಎಲ್ರಿಗೂ ಕೂಡ ಗೊತ್ತಿರುತ್ತೆ. ಅಂಥದ್ರಲ್ಲಿ ಒಂದು ಮನೆಯ ಆ ಹೆಣ್ಣು ಮಗುವನ್ನು ಕೊಂದಂತಹ ಪಾಪಿಗಳು ಅವ್ರು ಎಲ್ಲೇ ಇದ್ರೂ ಸಹ ಆ ನ್ಯಾಯದೇವತೆಯ ಮಡಿಲಲ್ಲಿ ಆ ಸೌಜನ್ಯಾಳಿಗೆ ಶಿಕ್ಷೆ ಆಗ್ ಸೌಜನ್ಯಾಳನ್ನು ಕೊಂದಂತಹ ಅಪ್ ನರ ರಾಕ್ಷಸರಿಗೆ ಶಿಕ್ಷೆ ಆಗಿರಲೇಬೇಕು. ಯಾಕಂತ ಹೇಳಿದ್ರೆ ಅವಳು ಅನುಭವಿಸಿದ ಒಂದೊಂದು ಕ್ಷಣದ ನೋವುಗಳು ಸ್ನೇಹಿತರೆ, ಅವಳ ಎದೆ ಎಲುಬುಗಳನ್ನು, ಮೂಳೆಯನ್ನು ಮುರಿದಿದ್ದಾರೆ ಸ್ನೇಹಿತರೆ. ಅವಳಿಗೆ ಕೊಟ್ಟಿರ್ತಕ್ಕಂಥ ಚಿತ್ರಹಿಂಸೆ ಇವರಿಗೂ ಕೂಡ ಆಗಬೇಕು. ಆ ಒಂದು ಕಾರಣಕ್ಕೆ ಹಿಂದೆ ಇನ್ನೊಂದು ವಿಚಾರ ಹೇಳ್ತೀನಿ ಸ್ನೇಹಿತರೆ. ಹಿಂದೆ ಯಾವುದಾದ್ರೂ ಒಂದು ಮದುವೆ ಅಥವಾ ಯಾವುದೋ ಒಂದು ನ್ಯಾಯ ಮಾಡಬೇಕು ಅಂತ ಹೇಳಿದ್ರೆ ಅವಾಗ ಹೆಚ್ಚಿನ ಜನ ಕೋರ್ಟ್ಗೆಲ್ಲ ಹೋಗ್ತಾ ಇರಲಿಲ್ಲ. ಅದ್ರ ಬದಲಿಗೆ ಧರ್ಮಸ್ಥಳಕ್ಕೆ ಹೋಗೋರು. ಯಾಕಂದರೆ ಧರ್ಮ ಅಲ್ಲಿ ಧರ್ಮದ ಒಂದು ಅನಾವರಣ ಇದೆ, ಧರ್ಮ ಇದೆ ಅಂತ ಹೇಳಿದರೆ. ಬಟ್ ಧರ್ಮಸ್ಥಳ ಅನ್ನೋ ಒಂದು ಪ್ಲೇಸಲ್ಲಿ, ಆ ಒಂದು ಜಾಗದಲ್ಲಿ ಕೊಲೆ ಆಗಿದೆ ಅಂತ ಹೇಳಿದ್ರೆ ದೇವ್ರು ಎಲ್ಲಿದ್ದಾನೆ ಅಂತ ಕೇಳೋ ಸುಮಾರು ಕ್ವಶನ್ಸ್ಗಳು ಇದೆ. ಈವನ್ ನಾನು ಕೂಡ ಜಮೀರ್ ಅವರ ವಿಡಿಯೋ ನೋಡಿದಾಗ ನನಗೂ ಅನ್ನಿಸ್ತಿದ್ದು, ಧರ್ಮಸ್ಥಳಕ್ಕೆ ಯಾಕೆ ಹೋಗಬೇಕು, ಅಲ್ಲೇ ಅದೇ ಜಾಗದಲ್ಲಿ ಆಗಿದೆ ಅಂತ ಅಂದಾಗ ಅದು ಅಕ್ಕಪಕ್ಕ ಊರಿನಲ್ಲಿ ಆಗಿರ್ಬೋದು, ಇಲ್ಲ ಅಂತ ಇಲ್ಲ. ಆಗಿದೆ ಅಂತ ಹೇಳಿದ್ರೆ ನಾವು ಅಲ್ಲಿಗೆ ಹೋಗೋದು ಏನು ಪ್ರಯೋಜನ, ದೇವ್ರು ಎಲ್ಲಿದ್ದಾನೆ ಅಂತ. ಬಟ್ ಒಂದು ಕ್ಷಣ ಮಾತ್ರ ಅದು ನನ್ನ ಮನಸ್ಸಿಗೆ ಬಂತು. ಆದರೆ ಮತ್ತೊಂದು ಕ್ಷಣ ಯೋಚನೆ ಮಾಡಿ ನೋಡಿದಾಗ ದೇವರು ಖಂಡಿತ ಇದ್ದಾರೆ. ಧರ್ಮಸ್ಥಳ ಮಂಜುನಾಥ ಸ್ವಾಮಿಯೇ ಜಮೀರ್ ಅವರ ರೂಪದಲ್ಲಿ ಹೊರಗಡೆ ಬಂದು ಈ ವಿಚಾರವನ್ನು ಹೊರಗಡೆ ಈ ಒಂದು ಸತ್ಯದ ಒಂದು ಅನಾವರಣವನ್ನು ಮಾಡಲಿಕ್ಕೆ ಜಮೀರ್ ಅವರು ಹೊರಟಿದ್ದಾರೆ. ಖಂಡಿತ ಜಮೀರ್ ಅವರೇ, ಮತ್ತೊಂದು ಸಲ ಹೇಳ್ತೀನಿ, ನಾವೆಲ್ಲರೂ ಕೂಡ ನಿಮ್ಮ ಜೊತೆನಲ್ಲಿದ್ದೀವಿ. ದಯವಿಟ್ಟು ಈ ಒಂದು ಕಾರ್ಯವನ್ನು ನಿಲ್ಲಿಸಬೇಡಿ. ಇಲ್ಲಿ ತಪ್ಪು ಮಾಡಿದ್ ಅದು ನಾವು ಯಾರ ಪರವೂ ಅಲ್ಲ, ಯಾರ ವಿರೋಧವೂ ಅಲ್ಲ. ಇಲ್ಲಿ ಯಾರು ತಪ್ಪು ಮಾಡಿದಾರೋ ಅವರಿಗೆ ಶಿಕ್ಷೆ ಆಗಬೇಕು, ಸತ್ಯ ಅನ್ನೋದು ಗೊತ್ತಾಗಬೇಕು. ಆ ಹುಡುಗಿಯ ಸಾವಿಗೆ ನ್ಯಾಯವನ್ನು ನಾವು ದೊರಕಿಸ್ಕೊಡ್ಬೇಕಾಗತ್ತೆ. ಆ್ಯಂಡ್ ಇವತ್ತು ನಾವು ಎಲ್ಲರೂ ಕೂಡ ಎಷ್ಟೋ ಜನ ನಾವೆಲ್ಲರೂ ಮಾತಾಡ್ತಾ ಇದ್ದೀವಿ. ನಮಗೆ ಆ ಒಂದು ಹುಡುಗಿಯ ಸಾವು ಯಾವ ಅದನ್ನು ಕೇಳಿಸ್ಕೊಂಡ್ರೇನೆ ನಮಗೆ ರಕ್ತ ಕುದಿಯುತ್ತೆ ಸ್ನೇಹಿತರೆ. ಎಂಥ ಪಾಪಿಗಳು, ಎಂಥ ಒಂದು ನರರಾಕ್ಷಸರು ಅಂತ ಹೇಳ್ಬೋದು ಅಲ್ವಾ ಸ್ನೇಹಿತರೆ. ಆ ಹುಡುಗಿಯನ್ನು ಆ ರೀತಿ ಅಮಾನುಷವಾಗಿ ಆ ಹುಡುಗಿನ ಕೊಂದಿದ್ದಾರೆ ಅಂತ ಹೇಳಿದ್ರೆ ಅದೆಲ್ಲ ಓಕೆ. ಆ ಹುಡುಗಿನ ಸಾಯಿಸಿದ್ರು ಒಂದು ರೀತಿ, ಆದರೆ ಯಾವುದೇ ತಪ್ಪನ್ನು ಮಾಡ್ದಲೇ ಇರೋವಂತಹ ಆ ಸಂತೋಷ್ ರಾವ್ ಏನು ಮಾಡಿದ್ದ ಅವರಿಗೆ, ತಮ್ಮನ್ನು ತಾವು ಬಚಾವ್ ಮಾಡ್ಕೊಳ್ಳೋದಕ್ಕೋಸ್ಕರ ಇವತ್ತು ಈ ರೀತಿ ಆ ಸಂತೋಷ್ ರಾವ್ ಅವರಿಗೆ ಅಷ್ಟೆಲ್ಲ ತೊಂದರೆ ಕೊಟ್ಟು ಶಿಕ್ಷೆ ಕೊಡಿಸಿ ಇದೆಲ್ಲ ಯಾತಕ್ಕೋಸ್ಕರ ಮಾಡಿದ್ರು, ಇದರಿಂದ ಯಾರಿದ್ದಾರೆ ಎಲ್ಲವನ್ನು ಕೂಡ ತಿಳ್ಕೋಬೇಕು. ಒಂದೇನಂದರೆ ನಾನು ಮೊದಲೇ ಹೇಳಿದಾಗೆ ಸ್ನೇಹಿತರೆ, ಯಾರಿದ್ದಾರೆ ನಮಗೆ ಗೊತ್ತಿಲ್ಲ, ಸತ್ಯ ಏನೂ ಗೊತ್ತಿಲ್ಲ. ದೇವರೇ ಇವತ್ತು ಹೊರಗಡೆ ಎದ್ದು ಬಂದಿದ್ದಾರೆ, ದೇವರೇ ಈ ಸತ್ಯವನ್ನು ಹೊರಗಡೆ ತಗೊಂಡು ಬರಬೇಕು ಅಂತ ಅಂದ್ಬಿಟ್ಟು ಜಮೀರ್ ಅವರ ರೂಪದಲ್ಲಿ ಬಂದಿದ್ದಾರೆ. ಇದಂತೂ ಸತ್ಯ ಸ್ನೇಹಿತರೆ. ಜಮೀರ್ ಅವರು ಒಬ್ಬ ಮುಸಲ್ಮಾನ್ ಜನಾಂಗದ ಹುಡುಗನೇ ಇರ್ಬೋದು, ಆದರೆ ಸತ್ಯ, ನ್ಯಾಯ, ನೀತಿ, ಧರ್ಮ ಅಂತ ಬಂದಾಗ ಯಾವ ಜಾತಿ, ಭೇದ ಭಾವ ಯಾವುದು ಕೂಡ ಬರೋದಿಲ್ಲ. ಇದನ್ನು ನಾವು ಚೆನ್ನಾಗಿ ಅರ್ಥ ಮಾಡ್ಕೋಬೇಕು. ಖಂಡಿತ ಸ್ನೇಹಿತರೆ, ಇದೊಂದು ನ್ಯಾಯವನ್ನು ಒಂದು ಕೇಳುವಂಥ ಸರಿಯಾದ ಸಮಯ ಅಂತಲೇ ಹೇಳ್ಬೋದು. ಇಷ್ಟು ದಿನ ಏನು ಮುಚ್ಚಿ ಹೋಗಿತ್ತು, ಹದಿಮೂರು ಸುಮಾರು ಹದಿಮೂರು ವರ್ಷಗಳ ಹಿಂದಿನ ಒಂದು ಕತೆ ಎಂದಿಗೆ ಮುಚ್ಚೋಗಿತ್ತು ಅಂತ ಹೇಳಿದ್ರೆ ಇವತ್ತು ಮತ್ತೆ ಅದು ಹೊರಗಡೆ ಬಂದಿದೆ ಅಂತ ಹೇಳಿದ್ರೆ ಖಂಡಿತ ಯಾವುದೋ ಒಂದು ಸತ್ಯ ಅಲ್ಲಿ ಅಡಗಿದೆ. ಅದನ್ನು ನಾವೆಲ್ಲರೂ ಕೂಡ ತಿಳ್ಕೊಬೇಕಾಗಿದೆ. ನಾ ನಾವೆಲ್ಲರೂ ಕೂಡ ನ್ಯಾಯದೇವತೆಯಲ್ಲಿ ಮೊರೆ ಹೋಗಬೇಕು ಸ್ನೇಹಿತರೆ. ನ್ಯಾಯದೇವತೆಯಲ್ಲಿ ಪ್ರಾರ್ಥನೆ ಮಾಡ್ಕೋಬೇಕು ನಾವೆಲ್ಲರೂ ಕೂಡ. ಆ ಹುಡುಗಿಯ ಸಾವಿಗೆ ನ್ಯಾಯ ಕೊಡಬೇಕು, ಆ ಹುಡುಗಿಯ ಸಾವಿಗೆ ನ್ಯಾಯವನ್ನು ದೊರಕಿಸ್ಕೊಡ್ಬೇಕು ಸ್ನೇಹಿತರೆ. ಈಗ ನಮ್ಮ ಮಗುಗೆ ನಮ್ಮ ಮನೆಯಲ್ಲಿ ಏನಾದರೂ ಸ್ವಲ್ಪ ನೋವಾದರೆ ಅಯ್ಯೋ ಅಂತ ಎಷ್ಟು ನಮಗೆ ದುಃಖ ಆಗುತ್ತೆ. ಆದರೆ ಪುತ್ರ ಶೋಕಂ ನಿರಂತರಂ ಅಂತ ಹೇಳೋ ಹಾಗೆ ತನ್ನ ಮನೆಯ ಮಗಳನ್ನು ಕಳ್ಕೊಂಡಿರ್ತಕ್ಕಂತಹ ತಾಯಿ ಮನಸ್ಸಲ್ಲಿ ಎಷ್ಟು ನೋವಿರ್ಬೋದು. ಇದೇ ಕೊರಗಲ್ಲಿ ಸತ್ತಂತಹ ಅವರ ಗಂಡ ಅಂದರೆ ಸೌಜನ್ಯವರ ಅಪ್ಪ ತೀರ್ಕೊತಾರೆ, ಅದರಿಂದ ಅವರ ಅಮ್ಮನ ಮನಸ್ಸಿಗೆ ಎಷ್ಟೆಲ್ಲ ನೋವಾಗಿರ್ಬೋದು. ನಾವು ಮಾಡಿದಂತಹ ಧರ್ಮಗಳು ಬೇಕಾದರೆ ನಮ್ಮನ್ನು ಬಿಡಬಹುದು, ಆದರೆ ನಾವು ಮಾಡಿರೋವಂಥ ಕರ್ಮಗಳು ಸ್ನೇಹಿತರೆ ಯಾವುದೇ ಕಾರಣಕ್ಕೂ ಸಹ ಬಿಡೋದಿಲ್ಲ.
ಅಕಸ್ಮಾತ್ ನಾವೇನಾದರೂ ಹೆದರಿ ಹಿಂದೆ ಸರಿದು ಧ್ವನಿ ಎತ್ತದೆ, ಅಯ್ಯೋ ಇದ್ಯಾಕೆ ಬೇಕು ನಮಗೆ ಬಿ ನಮಗೆ ಯಾಕೆ ಬೇಕು, ನಮ್ಮನೆ ಹೆಣ್ಮಕ್ಳ ಸ್ಟೋರಿ ಏನಲ್ವಲ್ಲ, ಯಾವುದೋ ಊರಲ್ಲಾಗಿದೆ, ಯಾವುದೋ ಕೇರಿಲಾಗಿದೆ, ಈ ಯಾವುದೋ ಮನೆ ಹೆಣ್ಮಗಳು ನಮಗೇನಾಗಬೇಕು, ನಮಗೂ ಅದಕ್ಕೂ ಸಂಬಂಧ ಇಲ್ಲ ಅಂತ ಹೇಳಿದ್ರೆ, ಇವತ್ತೇನಾದರೂ ಕೈ ಕಟ್ಟಿ ಕೂತ್ರೆ ನಾಳೆ ದಿನ ಯಾವತ್ತೋ ಒಂದಿನ ನಿಮ್ಮ ಮನೆಯಲ್ಲೋ ಅಥವಾ ನಿಮ್ಮ ಜನಾಂಗದವರೋ ಅಥವಾ ನಮ್ಮ ನಮ್ಮ ನಿಮ್ಮಲ್ಲೇ ಯಾರಿಗೋ ಒಬ್ರಿಗೆ ಅಥವಾ ನಿಮ್ಮ ಮನೆಯಲ್ಲೋ ಯಾರಿಗೋ ಒಬ್ಬರಿಗೆ ಇಂಥ ಒಂದು ಸಂದರ್ಭ ಬಂತಂತ ಹೇಳಿದ್ರೆ ಅವಾಗ ಏನು ಮಾಡ್ತೀರಾ ಸ್ನೇಹಿತರೆ? ಅದನ್ನು ಕೂಡ ನಾವು ಯೋಚನೆ ಮಾಡಬೇಕು. ನೋಡಿ, ನಾನು ಮೊದಲೇ ಹೇಳಿದಾಗೆ ಇಲ್ಲಿ ನಾನು ಯಾರ ಒಂದು ಪರೋ ಪರನೂ ಅಲ್ಲ, ವಿರೋಧಿನೂ ಅಲ್ಲ. ಆದರೆ ಯಾವುದೇ ಒಂದು ಹೆಣ್ಮಗು ಅಂತಲೇ ಅಲ್ಲ, ಯಾವ ಯಾರದ್ದೇ ಒಂದು ಸಾವಾದರೂ ಕೂಡ ಆ ಸಾವಿಗೆ ನ್ಯಾಯ ಅನ್ನೋದು ಖಂಡಿತ ದೊರಕಿಸ್ಕೊಡ್ಲೇಬೇಕಾಗತ್ತೆ ಸ್ನೇಹಿತರೆ. ಆ್ಯಂಡ್ ಒನ್ ಮೋರ್ ಥಿಂಗ್, ನಾವು ಇದು ಯಾವುದನ್ನು ಕೂಡ ಕಣ್ಣಾರೆ ನೋಡಿರಲಿಲ್ಲ ಅಥವಾ ಯಾವುದೋ ಸತ್ಯಗಳು ನಮ್ಮ ಮುಂದೆ ಗೊತ್ತಿಲ್ಲ. ಕೆಲವೊಬ್ರು ಹೇಳಿದ್ದಾರೆ, ನ್ಯೂಸ್ ಚಾನಲ್ಗಳಲ್ಲಿ ಹೇಳಿದ್ದಾರೆ, ಇದು ಪೇಪರ್ನಲ್ಲಿ ಓದಿದ್ದೀವಿ, ಇದಿಷ್ಟೇ ನಮಗೆ ಗೊತ್ತಿರೋದು. ಆದರೆ ಅದನ್ನೇ ನಮ್ಮಿಂದ ಸಹಿಸ್ಕೊಳಕ್ಕಾಗ್ತಾ ಇಲ್ಲ ಅಂತ ಹೇಳಿದ್ರೆ ಇನ್ನು ಅವಳ ಒಂದು ತಂದೆ ತಾಯಿ, ಅವರ ಸಂಬಂಧಿಕರ ಮನಸ್ಸಲ್ಲಿ ಇನ್ನೆಷ್ಟು ಆಕ್ರೋಶ ಅನ್ನೋದು ತುಂಬಿರಬೇಕು ಸ್ನೇಹಿತರೆ. ಖಂಡಿತ ಈ ಒಂದಂತೂ ನಿಜ ಹೇಳ್ತೀನಿ, ಕಳೆದು ಹೋದಂತಹ ದಿನಗಳನ್ನ ಮತ್ತೆ ವಾಪಸ್ ತರೋಕ್ಕಾಗಲ್ಲ. ಸತ್ತಿರೋಂತಹ ಸೌಜನ್ಯಳಿಗೆ ನಾವು ಅವಳ ಒಂದು ಆತ್ಮಕ್ಕೆ ಶಾಂತಿಯನ್ನು ಕೊಡ್ಬೋದೇ ಹೊರತು ಅವರ ಅಮ್ಮನಿಗೆ ಒಂದು ನಾಲ್ಕು ಸಮಾಧಾನದ ಮಾತುಗಳನ್ನ ಹೇಳಿ ನಿಮ್ಮ ಮಗಳ ಸಾವಿಗೆ ನ್ಯಾಯವನ್ನು ನ್ಯಾಯ ದೇವತೆ ಕೊಟ್ಟಿದ್ದಾಳೆ ಅಂತ ಹೇಳ್ಬೋದು ಹೊರತು ಅವರ ಮಗಳನ್ನು ನಾವು ಖಂಡಿತ ತಂದ್ಕೊಡೋದಕ್ಕಾಗಲ್ಲ ಸ್ನೇಹಿತರೆ. ಇದಂತೂ ಖಂಡಿತವಾಗ್ಲೂ ನಿಜ. ಅದರ ಒಟ್ ಅದರೊಟ್ಟಿಗೆ ನಾವು ಧರ್ಮ, ನ್ಯಾಯ, ನೀತಿನ ಎತ್ತಿ ಹಿಡಿಯುವಂತಹ ಒಂದು ಕಾಲ ಅಥವಾ ಸಮಯ ಈಗ ಬಂದಿದೆ. ಖಂಡಿತ ನಿಮ್ಮ ಒಂದು ಈ ಒಂದು ಪ್ರಯತ್ನಕ್ಕೆ ಸಮೀರ್ ಅವರೇ ಖಂಡಿತ ಒಳ್ಳೆಯದಾಗುತ್ತೆ. ಧರ್ಮದ ಪರ ನಿಂತಿರೋ ನಿಮಗೆ ಆ ಭಗವಂತನೇ ಖಂಡಿತ ಶ್ರೀರಕ್ಷೆಯಾಗಿ ಜೊತೆಯಾಗಿ ನಿಲ್ತಾರೆ. ಹೆದರಬೇಡಿ. ಧರ್ಮೋ ರಕ್ಷತಿ ರಕ್ಷಿತಃ. ಧರ್ಮವನ್ನು ಯಾರು ಕಾಪಾಡ್ತಾರೋ ಅವರನ್ನು ಧರ್ಮ ಕಾಪಾಡುತ್ತೆ. ಅದು ಮುಸ್ಲಿಂ ಜನಾಂಗ, ಹಿಂದೂ ಜನಾಂಗ ಅಥವಾ ಕ ಯಾವುದೇ ಒಂದು ಜನಾಂಗ ಅಂತ ಹೇಳಿ ಆ ಭಗವಂತ ಯೋಚನೆಯನ್ನು ಸಹ ಮಾಡೋದಿಲ್ಲ. ಆ ಸೌಜನ್ಯಾಳ ನರಕ ಯಾತನೆ ತಪ್ಪು ಮಾಡಿದಂತಹ ಅಪರಾಧಿಗಳಿಗೂ ಕೂಡ ಆಗಬೇಕು. ಇಷ್ಟೇ ಅಲ್ಲ, ಸತ್ಯದ ಒಂದು ಅನಾವರಣ ಖಂಡಿತ ಆಗಬೇಕು. ನಿಮ್ಮೆಲ್ಲರ ಬೆಂಬಲ ಒಂದು ಸತ್ಯದ ಕಡೆಯೇ ಇರಲಿ ಸ್ನೇಹಿತರೆ. ದಯವಿಟ್ಟು ಈ ಒಂದು ವಿಚಾರವನ್ನು ಆದಷ್ಟು ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಈ ಒಂದು ಸೌಜನ್ಯಾಳ ಕೇಸ್ ಬಗ್ಗೆ ಆದಷ್ಟು ನೀವು ಅವಳ ಒಂದು ಪರವಾಗಿ ನಿಂತ್ಕೊಂಡು, ಅವಳ ಫ್ಯಾಮಿಲಿಯ ಪರವಾಗಿ ನಿಂತ್ಕೊಂಡು, ಅವಳ ಎಲ್ಲದಕ್ಕಿಂತ ಹೆಚ್ಚಾಗಿ ಧರ್ಮದ ಪರವಾಗಿ ನಿಂತ್ಕೊಂಡು ಹೋರಾಡಿ ಸ್ನೇಹಿತರೆ. ಖಂಡಿತ ನ್ಯಾಯ ಸಿಕ್ಕ ಖಂಡಿತ ನ್ಯಾಯ ಸಿಗತ್ತೆ. ನ್ಯಾಯ ದೇವತೆ ಮೇಲೆ ಖಂಡಿತ ನಂಬಿಕೆ ಇಡೋಣ. ಖಂಡಿತ ನ್ಯಾಯ ಸಿಕ್ಕೇ ಸಿಗುತ್ತೆ ಸ್ನೇಹಿತರೆ. ಧನ್ಯವಾದಗಳು. ಹಾಗೆ ನಾನು ಈ ಒಂದು ವಿಡಿಯೋದಲ್ಲಿ ಏನಾದರೂ ತಪ್ಪನ್ನು ಹೇಳಿದರೆ ಅಥವಾ ನನಗೆ ಗೊತ್ತಿಲ್ಲ ಏನಾದರೂ ತಪ್ಪಾಗಿದ್ದರೆ ದಯವಿಟ್ಟು ಕ್ಷಮಿಸಬೇಕು ಸ್ನೇಹಿತರೆ. ಧನ್ಯವಾದಗಳು.